ಹೇ ಬೆಂಗಳೂರು, ಏನ್ ಸಮಾಚಾರ? ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ Jyotishya Vaani ಚಾನೆಲ್ಗೆ ಸ್ವಾಗತ. ನಿಮ್ಮ ಗ್ಯಾಂಗ್ನಲ್ಲಿ ಯಾವಾಗ್ಲೋ ನಗ್ತಾ ಎಲ್ಲರನ್ನೂ ನಗಿಸ್ತಾ ಇರುವ ಧನು ರಾಶಿ ಫ್ರೆಂಡ್ ಇದ್ದಾರಲ್ವಾ? ನೀವು ಅವರನ್ನ ಪೂರ್ತಿ ಅರ್ಥ ಮಾಡ್ಕೊಂಡಿದ್ದೀನಿ ಅನ್ಕೊಂಡಿದ್ರೆ ನಿಮ್ಮ ಊಹೆ ತಪ್ಪು. ಅವರು ತೋರಿಸೋದು ಬರೀ ಟೆನ್ ಪರ್ಸೆಂಟ್ ಮಾತ್ರ. ಬಾಕಿ ನೈಂಟಿ ಪರ್ಸೆಂಟ್ ಒಂದು ದೊಡ್ಡ ಸೀಕ್ರೆಟ್, ಒಂದು ಡಾರ್ಕ್ ಚಾಪ್ಟರ್ ಇದ್ದ ಹಾಗೆ. ಆ ರಹಸ್ಯದ ಬಾಗಿಲನ್ನು ಇವತ್ತು ನಾನು ತೆರೆಯುತ್ತಿದ್ದೇನೆ. ಈ ವಿಡಿಯೋ ಮುಗಿಯುವ ಹೊತ್ತಿಗೆ ಧನುರಾಶಿಯವರ ಬಗ್ಗೆ ನಿಮ್ಮ ಅಭಿಪ್ರಾಯವೇ ಬದಲಾಗಿರುತ್ತೆ. ಇದು ನನ್ನ ಗ್ಯಾರಂಟಿ. ಒಂದು, ಫುಲ್ ಪಾಸಿಟಿವ್ ಗುರು. ಮೊದಲನೇದಾಗಿ ಇವರ ಪಾಸಿಟಿವಿಟಿ. ಇದು ಸುಮ್ಮನೆ ಆಲ್ is well ಅನ್ನೋ ಥರ ಅಲ್ಲ. ಬೆಂಗಳೂರು ಟ್ರಾಫಿಕ್ನಲ್ಲಿ ಗಂಟೆಗಟ್ಲೆ ಸಿಕ್ಕಿ ಹಾಕೊಂಡಾಗ್ಲೂ ಪರವಾಗಿಲ್ಲ ಬಿಡು, ಒಂದು ಒಳ್ಳೆ ಸಾಂಗ್ ಕೇಳ್ಕೊಂಡೆ ಅಂತ ಸಮಾಧಾನ ಮಾಡ್ಕೊಳ್ಳೋ ಮೆಂಟಾಲಿಟಿ ಇವರ್ದು. ಕೆಲಸ ಕಳೆದುಕೊಂಡ್ರು ದೇವರು ನನಗಿಂತ ಒಳ್ಳೆ ಜಾಬ್ ಇಟ್ಟಿದ್ದಾನೆ ಅಂತಾರೆ. ಪ್ರತಿಯೊಂದು ಸೋಲಿನಲ್ಲೂ ಒಂದು ಗೆಲುವಿನ ಪಾಠವನ್ನು ಹುಡುಕ್ತಾರೆ. ಆದ್ರೆ ಒಂದು ನಿಮಿಷ, ಈ ಪಾಸಿಟಿವಿಟಿ ಅನ್ನೋದು ಅವರ ನಿಜವಾದ ಭಾವನೆನಾ ಅಥವಾ ಜಗತ್ತಿಗೆ ತೋರಿಸೋ ಒಂದು ಮುಖವಾಡನಾ? ಒಳಗಡೆ ನೋವಿದ್ರೂ ಹೊರಗಡೆ ನಗುವ ಶಕ್ತಿ ಇವರಿಗೆ ಎಲ್ಲಿಂದ ಬರುತ್ತೆ? ಈ ಪ್ರಶ್ನೆಗೆ ಉತ್ತರ ಮುಂದೆ ಇದೆ. ಎರಡು, ಮುಖಕ್ಕೆ ಹೊಡೆದ ಹಾಗೆ ಮಾತನಾಡ್ತಾರೆ. ಎರಡನೇ ಸೀಕ್ರೆಟ್ ಇವರ ಮಾತು. ಫಿಲ್ಟರ್ ಅನ್ನೋ ಪದ ಇವರ ಡಿಕ್ಷನರಿಯಲ್ಲೇ ಇಲ್ಲ. ನಿಮ್ಮ ಹೊಸ ಡ್ರೆಸ್ ಚೆನ್ನಾಗಿಲ್ಲ ಅಂದ್ರೆ ಏನು ಇದು ಸರಿ ಕಾಣ್ತಿಲ್ಲ ಅಂತ ಮುಖಕ್ಕೆ ಹೊಡೆದ ಹಾಗೆ ಹೇಳ್ತಾರೆ. ಇದ್ರಿಂದ ನಿಮ್ಗೆ ಬೇಜಾರಾಗಬಹುದು. ಆದ್ರೆ ಒಂದು ವಿಷಯ ತಿಳ್ಕೊಳ್ಳಿ, ಇವರ ಮಾತಲ್ಲಿ ವಿಷ ಇರಲ್ಲ, ಸತ್ಯ ಮಾತ್ರ ಇರುತ್ತೆ. ಬೆನ್ನು ಹಿಂದೆ ಮಾತನಾಡುವ ಜಾಯಮಾನ ಇವರದ್ದಲ್ಲ. ಆದ್ರೆ ಈ ನೇರ ನುಡಿಯಿಂದ ಇವರು ಎಷ್ಟೆಲ್ಲ ಒಳ್ಳೆ ಸಂಬಂಧಗಳನ್ನ ಕಳೆದುಕೊಂಡಿದ್ದಾರೆ ಗೊತ್ತಾ? ಯಾಕೆ ಇವರು ಸತ್ಯ ಹೇಳೋಕೆ ಇಷ್ಟೊಂದು ಬೆಲೆ ಕೊಡ್ತಾರೆ? ಇದರ ಹಿಂದಿನ ಕಾರಣ ಏನು? ಮೂರು, ಕಾಮಿಡಿ ಕಿಂಗ್ ಕ್ವೀನ್. ಮೂರನೇ ರಹಸ್ಯ ಇವರ ಕಾಮಿಡಿ ಟೈಮಿಂಗ್. ಯಪ್ಪಾ, ಎಂಥ ಸೀರಿಯಸ್ ಮೀಟಿಂಗ್ನಲ್ಲೂ ಒಂದು ಪಂಚ್ ಹೊಡೆದು ಎಲ್ಲರನ್ನೂ ನಗಿಸುವ ಟ್ಯಾಲೆಂಟ್ ಇವರ್ದು. ಇವರೊಬ್ರು ಇದ್ರೆ ಸಾಕು, ಯಾವುದೇ ಬೋರಿಂಗ್ ಪಾರ್ಟಿನೂ ಲೈವ್ಲಿ ಆಗುತ್ತೆ. ಆದ್ರೆ ಈ ನಗು ಇದೆಯಲ್ಲ, ಅದು ಕೇವಲ ತಮಾಷೆಗಾ ಅಥವಾ ತಮ್ಮ ಒಳಗಿನ ನೋವನ್ನು, ಒಂಟಿತನವನ್ನು ಮರೆಮಾಚಲು ಬಳಸುವ ಒಂದು ಅಸ್ತ್ರನಾ? ಎಲ್ಲರನ್ನೂ ನಗಿಸುವ ಈ ಜಾದುಗಾರ ರಾತ್ರಿ ಒಬ್ರೇ ಇದ್ದಾಗ ಯಾಕೆ ಅಳ್ತಾರೆ ಗೊತ್ತಾ? ಇವರ ನಗುವಿನ ಹಿಂದೆ ಇರುವ ಕಣ್ಣೀರಿನ ಕಥೆಯೇನೋ? ಆ ಶಾಕಿಂಗ್ ಸತ್ಯವನ್ನು ಈಗ ರಿವೀಲ್ ಮಾಡ್ತೀನಿ, ಕಾಯ್ತಾ ಇರಿ. ನಾಲ್ಕು, ನಮ್ ದಾರಿ ನಮ್ದೇ ಅನ್ನೋ ಟೈಪು. ನಾಲ್ಕನೇ ಪಾಯಿಂಟ್ ಇವರ ಇಂಡಿಪೆಂಡೆನ್ಸ್. ಹೀಗೆ ಮಾಡು, ಹಾಗೆ ಹೋಗು ಅಂತ ಯಾರು ಹೇಳಿದ್ರೂ ಇವರಿಗೆ ಇಷ್ಟ ಆಗಲ್ಲ. ನನ್ನ ಲೈಫ್ ನನ್ನ ರೂಲ್ಸ್ ಅನ್ನೋದು ಇವರ ಪಾಲಿಸಿ. ಟ್ರೆಂಡ್ ಫಾಲೋ ಮಾಡಲ್ಲ, ತಾವೇ ಒಂದು ಟ್ರೆಂಡ್ ಸೆಟ್ ಮಾಡ್ತಾರೆ. ಈ ಸ್ವಾತಂತ್ರ್ಯದ ಹಕ್ಕಿಗಾಗಿ ಇವರು ಏನು ಬೇಕಾದ್ರೂ ಮಾಡೋಕೆ ರೆಡಿ. ಆದ್ರೆ ಈ ಸ್ವತಂತ್ರ ಹಾದಿಯಲ್ಲಿ ಇವರು ಒಂಟಿಯಾಗಿದ್ದಾರಾ?
ಈ ಹಠದಿಂದ ಇವರು ಕಳೆದುಕೊಂಡಿದ್ದು ಜಾಸ್ತಿನಾ, ಗಳಿಸಿದ್ದು ಜಾಸ್ತಿನಾ? ಐದು, ವೇಟ್ ಮಾಡಕ್ಕೆ ಆಗಲ್ಲ. ಐದನೇ ಸೀಕ್ರೆಟ್ ಇವರ ಅಸಹನೆ. ತಾಳ್ಮೆ ಅನ್ನೋ ಪದಕ್ಕೂ ಇವರಿಗೂ ತುಂಬಾ ದೂರ. ಮೆಟ್ರೋ ಟ್ರೈನ್ಗೆ ಕಾಯುವಾಗ, ಫುಡ್ ಆರ್ಡರ್ ಮಾಡಿದಾಗ, ಹೀಗೆ ಪ್ರತಿ ವಿಷಯದಲ್ಲೂ ಇವರಿಗೆ ಅರ್ಜೆಂಟ್. ಹೊಸ ಜಾಗ, ಹೊಸ ಅನುಭವಕ್ಕೆ ಯಾವಾಗ್ಲೂ ರೆಡಿ. ಈ ವೇಗದ ಜೀವನದಲ್ಲಿ ಇವರು ಎಷ್ಟೊಂದು ಸಣ್ಣಪುಟ್ಟ ಖುಷಿಗಳನ್ನ ಮಿಸ್ ಮಾಡ್ಕೊಂಡಿದ್ದಾರೆ ಅನ್ನೋದು ಇವರಿಗೇ ಗೊತ್ತಿಲ್ಲ. ಈ ತರಾತುರಿಯೇ ಇವರ ಜೀವನದ ದೊಡ್ಡ ತಪ್ಪಾಗಬಹುದಾ? ಆರು, ಸಿಕ್ಸ್ತ್ ಸೆನ್ಸ್ ಜಾಸ್ತಿ. ಆರನೇ ರಹಸ್ಯ ಇವರ ಇಂಟ್ಯೂಷನ್ ಪವರ್. ಇದೊಂಥರ ಸೂಪರ್ ಪವರ್ ಇದ್ದ ಹಾಗೆ. ಒಬ್ಬ ವ್ಯಕ್ತಿಯನ್ನು ಭೇಟಿ ಮಾಡಿದ ಐದೇ ನಿಮಿಷದಲ್ಲಿ ಅವರ ಅಸಲಿ ಬಣ್ಣ ಏನು ಅಂತ ಹೇಳ್ಬಿಡ್ತಾರೆ. ಯಾರು ನಾಟಕ ಮಾಡ್ತಿದ್ದಾರೆ, ಯಾರು ನಿಜ ಹೇಳ್ತಿದ್ದಾರೆ ಅಂತ ಇವರಿಗೆ ತಕ್ಷಣ ಗೊತ್ತಾಗುತ್ತೆ. ಈ ಕಾರಣಕ್ಕಾಗಿಯೇ ಇವರನ್ನು ಮೋಸ ಮಾಡೋದು ತುಂಬಾ ಕಷ್ಟ. ಆದ್ರೆ ಈ ಸಿಕ್ಸ್ತ್ ಸೆನ್ಸ್ ಪ್ರೀತಿಯ ವಿಷಯದಲ್ಲಿ ಯಾಕೆ ಕೆಲಸ ಮಾಡಲ್ಲ? ಇಷ್ಟೆಲ್ಲ ಇಂಟ್ಯೂಷನ್ ಇಟ್ಕೊಂಡು ಹೃದಯದ ವಿಚಾರದಲ್ಲಿ ಯಾಕೆ ಪದೇ ಪದೇ ತಪ್ಪು ವ್ಯಕ್ತಿಗಳನ್ನ ಆಯ್ಕೆ ಮಾಡ್ತಾರೆ? ಇವರನ್ನು ಸುಲಭವಾಗಿ ಭಾವನಾತ್ಮಕವಾಗಿ ಯಾರು ಬ್ಲ್ಯಾಕ್ಮೇಲ್ ಮಾಡಬಹುದು ಗೊತ್ತಾ? ಇದರ ಉತ್ತರ ಕೇಳಿದ್ರೆ ನೀವು ದಂಗಾಗ್ತೀರಾ. ಏಳು, ಸುಳ್ಳು ಹೇಳಿದ್ರೆ ಮುಗಿತು ಕಥೆ. ಏಳನೇ ಪಾಯಿಂಟ್, ಸುಳ್ಳಿನ ಬಗ್ಗೆ ಇವರಿಗಿರೋ ದ್ವೇಷ. ಒಂದು ಸಣ್ಣ ಸುಳ್ಳು ಹೇಳಿದ್ರೂ ಸಾಕು, ನಿಮ್ಮ ಮೇಲಿರುವ ಸಂಪೂರ್ಣ ನಂಬಿಕೆಯನ್ನೇ ಕಳೆದುಕೊಳ್ತಾರೆ. ಯಾಕೆಂದ್ರೆ ಇವರಿಗೆ ಸಂಬಂಧದ ಅಡಿಪಾಯವೇ ಸತ್ಯ. ಸುಳ್ಳು ಹೇಳಿ ಸಿಕ್ಕಿಬಿದ್ರೆ ಆಮೇಲೆ ಇವರ ಇನ್ನೊಂದು ಮುಖವನ್ನು ನೋಡಬೇಕಾಗತ್ತೆ. ಯಾಕೆ ಇವರಿಗೆ ಸತ್ಯ ಅಂದ್ರೆ ಇಷ್ಟೊಂದು ಜೀವ? ಎಂಟು, ಸೆಲ್ಫಿಶ್ ಜನರಿಂದ ದೂರ ಇರ್ತಾರೆ. ಎಂಟನೇ ರಹಸ್ಯ, ಇವರಿಗೆ ಸ್ವಾರ್ಥಿಗಳನ್ನು ಕಂಡ್ರೆ ಆಗಲ್ಲ. ನಾನು, ನನ್ನದು, ನನಗೋಸ್ಕರ ಅನ್ನೋ ಜನರಿಂದ ಸಾವಿರಾರು ಮೈಲಿ ದೂರ ಇರ್ತಾರೆ. ಎಲ್ಲರೂ ಒಟ್ಟಿಗೆ ಬೆಳಿಬೇಕು, ಒಬ್ಬರಿಗೊಬ್ರು ಸಹಾಯ ಮಾಡ್ಬೇಕು ಅನ್ನೋದು ಇವರ ನಂಬಿಕೆ. ಈ ಆದರ್ಶವಾದಿ ಗುಣದಿಂದ ಈ ಪ್ರಪಂಚದಲ್ಲಿ ಇವರು ಎಷ್ಟು ಬಾರಿ ಮೋಸ ಹೋಗಿದ್ದಾರೆ? ಒಳ್ಳೆಯವರಾಗಿರೋದೇ ಇವರ ದೊಡ್ಡ ತಪ್ಪಾ? ಒಂಬತ್ತು, ಫುಲ್ ಶಾರ್ಪ್, ಮೋಸ ಮಾಡೋಕೆ ಆಗಲ್ಲ. ಒಂಬತ್ತನೇ ಪಾಯಿಂಟ್, ಇವರ ಬುದ್ಧಿವಂತಿಕೆ. ಇವರು ಚೆಸ್ ಆಟಗಾರರ ಹಾಗೆ ಯಾವಾಗ್ಲೂ ಎರಡು ಹೆಜ್ಜೆ ಮುಂದೆ ಇರ್ತಾರೆ. ನೀವು ಒಂದು ಪ್ಲಾನ್ ಮಾಡಿದ್ರೆ ಇವರು ಅದಕ್ಕೆ ಕೌಂಟರ್ ಪ್ಲಾನ್ ರೆಡಿ ಇಟ್ಕೊಂಡಿರ್ತಾರೆ. ಇವರ ತಲೆಯಿಂದ ತಪ್ಪಿಸಿಕೊಳ್ಳುವುದು ಸುಲಭವಲ್ಲ. ಆದ್ರೆ ಕೇಳಿ, ಇಷ್ಟೆಲ್ಲ ಶಾರ್ಪ್ ಇರುವ ಇವರು ಕೆಲವೊಮ್ಮೆ ತುಂಬಾ ಸಿಂಪಲ್ ಆದ ಭಾವನಾತ್ಮಕ ವಿಚಾರಗಳಲ್ಲಿ ಯಾಕೆ ಮೋಸ ಹೋಗ್ತಾರೆ? ಇವರ ಹೃದಯದ ಆ ವೀಕ್ ಪಾಯಿಂಟ್ ಯಾವುದು? ಆ ಸೀಕ್ರೆಟ್ ಈಗ ಬಯಲಾಗಲಿದೆ. ಹತ್ತು, ಫ್ರೀಡಮ್ ಅಂದ್ರೆ ಪ್ರಾಣ. ಹತ್ತನೇ ಸೀಕ್ರೆಟ್, ಇವರ ಸ್ವಾತಂತ್ರ್ಯ ಪ್ರೀತಿ. ಇವರನ್ನು ಒಂದು ಗೂಡಿನಲ್ಲಿ ಕೂಡಿ ಹಾಕೋಕೆ ಸಾಧ್ಯನೇ ಇಲ್ಲ. ಇವರನ್ನು ಕಂಟ್ರೋಲ್ ಮಾಡೋಕೆ ಟ್ರೈ ಮಾಡಿದ್ರೆ ಆ ಸಂಬಂಧದಿಂದಲೇ ಹೊರನಡೀತಾರೆ. ಈ ಸ್ವಾತಂತ್ರ್ಯಕ್ಕಾಗಿ ಇವರು ದೊಡ್ಡ ಬೆಲೆ ತೆತ್ತಿದ್ದಾರೆ. ಆ ಬೆಲೆ ಏನು ಅಂತ ಗೊತ್ತಾದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ.
ಹನ್ನೊಂದು, ನೋವಾದ್ರೆ ರಫ್ ಆಗ್ತಾರೆ. ಹನ್ನೊಂದನೇ ಪಾಯಿಂಟ್ ಇವರ ಕೋಪ. ಸಾಮಾನ್ಯವಾಗಿ ಶಾಂತವಾಗಿರುವ ಇವರ ತಾಳ್ಮೆಯನ್ನು ಪರೀಕ್ಷೆ ಮಾಡಿದ್ರೆ ಆಮೇಲೆ ಇವರ ಇನ್ನೊಂದು ಮುಖವನ್ನು ನೋಡಬೇಕಾಗುತ್ತೆ. ನೋವಾದಾಗ ಇವರ ಮಾತುಗಳು ಚಾಕುಗಳಿಗಿಂತ ಹರಿತವಾಗಿರುತ್ತವೆ. ಆ ನೋವನ್ನು ವರ್ಷಗಟ್ಲೆ ಮನಸ್ಸಿನಲ್ಲಿ ಇಟ್ಕೊಂಡು ಸರಿಯಾದ ಸಮಯಕ್ಕೆ ತಮ್ಮ ಪ್ರತಿಕ್ರಿಯೆ ತೋರಿಸ್ತಾರೆ. ಹನ್ನೆರಡು, ರಿಸ್ಕ್ ತಗೊಳ್ಳೋಕೆ ರೆಡಿ. ಹನ್ನೆರಡನೇ ರಹಸ್ಯ ಇವರ ಧೈರ್ಯ. ನೋ ರಿಸ್ಕ್ ನೋ ಗೇನ್ ಅನ್ನೋದು ಇವರ ಜೀವನದ ಮಂತ್ರ. ಸೇಫ್ ಗೇಮ್ ಆಡೋದು ಇವರಿಗೆ ಇಷ್ಟ ಆಗಲ್ಲ. ಜೀವನದಲ್ಲಿ ಥ್ರಿಲ್ ಇರಬೇಕು ಅನ್ನೋದು ಇವರ ಬಯಕೆ. ಈ ರಿಸ್ಕಿ ಸ್ವಭಾವದಿಂದ ಇವರು ದೊಡ್ಡ ಯಶಸ್ಸನ್ನು ಕಂಡಿದ್ದಾರೆ, ಹಾಗೆಯೇ ದೊಡ್ಡ ನಷ್ಟವನ್ನೂ ಅನುಭವಿಸಿದ್ದಾರೆ. ಈ ರಿಸ್ಕ್ ತಗೊಳ್ಳೋ ಹುಚ್ಚಿದೆಯಲ್ಲ, ಇದೇ ಇವರ ಜೀವನದ ದೊಡ್ಡ ಶತ್ರು ಆಗ್ಬಹುದಾ? ಯಾವ ಒಂದು ರಿಸ್ಕ್ ಇವರನ್ನು ಪೂರ್ತಿ ಮುಳುಗಿಸಿಬಿಡಬಹುದು? ಆ ರಹಸ್ಯ ಈಗ ಬಯಲಾಗಲಿದೆ. ಹದಿಮೂರು, ಕ್ರಿಯೇಟಿವ್ ಗುರು. ಹದಿಮೂರನೇ ಪಾಯಿಂಟ್ ಇವರ ಸೃಜನಶೀಲತೆ. ಇವರ ತಲೆಯಲ್ಲಿ ಯಾವಾಗ್ಲೂ ಹೊಸ ಐಡಿಯಾಗಳು ಓಡ್ತಾ ಇರ್ತವೆ. ಆರ್ಟ್, ಮ್ಯೂಸಿಕ್, ರೈಟಿಂಗ್, ಬಿಸ್ನೆಸ್ ಹೀಗೆ ಯಾವುದೇ ಫೀಲ್ಡ್ ಆಗಿರ್ಲಿ, ಇವರ ಯೋಚನಾ ಲಹರಿ ವಿಭಿನ್ನವಾಗಿರುತ್ತೆ. ಈ ಕ್ರಿಯೇಟಿವಿಟಿಯೇ ಇವರ ದೊಡ್ಡ ಶಕ್ತಿ. ಹದಿನಾಲ್ಕು, ಜೊತೆಗಿದ್ರೆ ಸಖತ್ ಫನ್. ಹದಿನಾಲ್ಕನೇ ಸೀಕ್ರೆಟ್ ಇವರ ಎನರ್ಜಿ. ಇವರು ಇರೋ ಕಡೆ ವಾತಾವರಣವೇ ಬದಲಾಗುತ್ತೆ. ಎಂಥ ಬೋರಿಂಗ್ ಪಾರ್ಟಿಗೂ ಇವರು ಜೀವ ತುಂಬ್ತಾರೆ. ಇವರ ಪಾಸಿಟಿವ್ ವೈಬ್ಸ್ ಎಲ್ಲರಿಗೂ ಹರಡುತ್ತೆ. ಇವರ ಜೊತೆ ಇದ್ರೆ ಸಮಯ ಹೋಗುವುದೇ ಗೊತ್ತಾಗುವುದಿಲ್ಲ. ಹದಿನೈದು, ನನ್ನಿಂದಾಗುತ್ತೆ ಅನ್ನೋ ನಂಬಿಕೆ. ಹದಿನೈದನೇ ಪಾಯಿಂಟ್ ಇವರ ಆತ್ಮವಿಶ್ವಾಸ. ನಾನು ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ಇವರಲ್ಲಿ ತುಂಬಿ ತುಳುಕ್ತಿರುತ್ತೆ. ಯಾರು ಏನೇ ನೆಗೆಟಿವ್ ಹೇಳಿದ್ರೂ ಅದನ್ನು ಒಂದು ಚಾಲೆಂಜ್ ಆಗಿ ತಗೊಂಡು ತಮ್ಮ ಗುರಿ ಮುಟ್ಟೋವರೆಗೂ ಬಿಡಲ್ಲ. ಈ ಅಚಲವಾದ ಆತ್ಮವಿಶ್ವಾಸವೇ ಇವರ ಯಶಸ್ಸಿನ ಕಿಳಿಕೈ. ಆದ್ರೆ ಈ ಅತಿಯಾದ ಆತ್ಮವಿಶ್ವಾಸವೇ ಇವರಿಗೆ ಕೆಲವೊಮ್ಮೆ ಮುಳುವಾಗುತ್ತೆ. ಯಾವ ವಿಚಾರದಲ್ಲಿ ಇವರು ಕಣ್ಣು ಮುಚ್ಚಿ ತಪ್ಪು ಮಾಡ್ತಾರೆ? ಇವರ ಅತಿದೊಡ್ಡ ವೀಕ್ನೆಸ್ ಏನು? ಮುಂದೆ ಹೇಳ್ತೀನಿ. ಹದಿನಾರು, ಬೇರೆಯವರ ವಿಚಾರಕ್ಕೆ ತಲೆ ಹಾಕಲ್ಲ. ಹದಿನಾರನೇ ರಹಸ್ಯ ಇವರ ಪ್ರೈವಸಿ ಪ್ರೀತಿ. ಇವರಿಗೆ ಬೇರೆಯವರ ಗಾಸಿಪ್ ಪಂಚಾಯಿತಿ ಅಂದ್ರೆ ಕಿರಿಕಿರಿ. ತಮ್ಮ ಕೆಲಸ, ತಮ್ಮ ಗುರಿ, ತಮ್ಮ ಫ್ಯಾಮಿಲಿ ಅಷ್ಟೇ ಇವರಿಗೆ ಮುಖ್ಯ. ಯಾರು ಏನು ಅಂದುಕೊಳ್ತಾರೆ ಅಂತ ತಲೆ ಕೆಡಿಸ್ಕೊಳ್ಳುವುದಿಲ್ಲ. ಈ ಡಿಟ್ಯಾಚ್ ನೇಚರ್ ಇವರಿಗೆ ಹೇಗೆ ಸಹಾಯ ಮಾಡುತ್ತೆ? ಹದಿನೇಳು, ರಿಲೇಶನ್ಶಿಪ್ನಲ್ಲಿ ಕೇರ್ಫುಲ್. ಹದಿನೇಳನೇ ಪಾಯಿಂಟ್ ಇವರ ಹೃದಯದ ರಕ್ಷಣೆ. ಲವ್ ಮ್ಯಾಟರ್ಸ್ ಅಂದ್ರೆ ಇವರಿಗೆ ಸ್ವಲ್ಪ ಟೈಮ್ ಬೇಕು. ಸುಮ್ಸುಮ್ನೆ ಯಾರನ್ನೂ ನಂಬಿ ಬಿಡುವುದಿಲ್ಲ. ಯಾಕೆಂದ್ರೆ ಇವರು ಒಮ್ಮೆ ಪ್ರೀತಿಸಿದ್ರೆ ಪೂರ್ತಿ ಹೃದಯವನ್ನು ಕೊಟ್ಬಿಡ್ತಾರೆ. ನೋವಾಗ್ಬಾರ್ದು ಅಂತ ಮೊದಲೇ ಜಾಗರೂಕರಾಗಿ ಇರ್ತಾರೆ. ಹದಿನೆಂಟು, ನೋವಾದಾಗ ಒಬ್ಬಂಟಿಯಾಗಿರ್ತಾರೆ. ಹದಿನೆಂಟನೇ ರಹಸ್ಯ ಇವರ ಒಂಟಿತನದ ಹೋರಾಟ. ಏನಾದ್ರೂ ಸಂಕಟ ಆದ್ರೆ, ನೋವಾದ್ರೆ ಅದನ್ನ ಯಾರ್ ಹತ್ರಾನೂ ಹೇಳ್ಕೊಳ್ಳುವುದಿಲ್ಲ. ಒಂದು ರೂಮ್ನಲ್ಲಿ ಕೂತು ತಮ್ಮ ಪಾಡಿಗೆ ತಾವಿರ್ತಾರೆ, ಇಲ್ಲವೇ ಎಲ್ಲರಿಂದ ದೂರ ಹೋಗ್ತಾರೆ. ಯಾಕೆ ಇವರು ತಮ್ಮ ದುಃಖವನ್ನು ಶೇರ್ ಮಾಡ್ಕೊಳ್ಳಲ್ಲ? ಇದರ ಹಿಂದಿನ ಭಯಾನಕ ಸತ್ಯ ಏನು?
ಇವರು ಯಾಕೆ ನೋವಾದಾಗ ಒಬ್ಬಂಟಿಯಾಗ್ತಾರೆ ಗೊತ್ತಾ? ಇದರ ಹಿಂದೆ ಒಂದು ಆಳವಾದ ಕಾರಣವಿದೆ. ಇವರು ಜಗತ್ತಿನಿಂದ ಮುಚ್ಚಿಡಲು ಪ್ರಯತ್ನಿಸುವ ಆ ಸತ್ಯ ಯಾವುದು? ಮಿಸ್ ಮಾಡ್ಕೋಬೇಡಿ. ಹತ್ತೊಂಬತ್ತು, ಹಳದನ್ನ ಬೇಗ ಮರಿತಾರೆ. ಹತ್ತೊಂಬತ್ತನೇ ಪಾಯಿಂಟ್, ಇವರ ಮೂವ್ ಆನ್ ಆಟಿಟ್ಯೂಡ್. ಆಗೋದು ಆಗಿ ಹೋಯ್ತು ಬಿಡು ಅಂತ ಹಳದನ್ನ ತಲೆಗೆ ಹಾಕೊಳ್ಳಲ್ಲ. ಕೆಟ್ಟ ಅನುಭವಗಳನ್ನು, ನೋವಿನ ಘಟನೆಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗುವ ಜಾಯಮಾನ ಇವರದಲ್ಲ. ಈ ಫಾರ್ಗೆಟಿಂಗ್ ಪವರ್ ಇವರಿಗೆ ವರವೇ ಅಥವಾ ಶಾಪವೇ? ಇಪ್ಪತ್ತು, ಫ್ರೆಂಡ್ಸಿಗೆ ಫುಲ್ ಸಪೋರ್ಟ್. ಇಪ್ಪತ್ತನೇ ರಹಸ್ಯ ಇವರ ಸ್ನೇಹ. ತಮ್ಮ ಫ್ರೆಂಡ್ಸಿಗೆ ಏನಾದ್ರೂ ಕಷ್ಟ ಅಂದ್ರೆ ಇವರು ಮೊದಲು ಬಂದು ನಿಲ್ತಾರೆ. ರಾತ್ರಿ ಎರಡು ಗಂಟೆಗಾದ್ರೂ ಸರಿ, ಫೋನ್ ಮಾಡಿದ್ರೆ ಓಡಿ ಬರ್ತಾರೆ. ಎಂಥ ಪರಿಸ್ಥಿತಿಯಲ್ಲೂ ನಾನಿದ್ದೀನಿ ಅಂತ ಧೈರ್ಯ ತುಂಬ್ತಾರೆ. ಇಪ್ಪತ್ತೊಂದು, ಅಡ್ವೆಂಚರ್ ಹುಡುಕೊಂಡು ಹೋಗ್ತಾರೆ. ಇಪ್ಪತ್ತೊಂದು ಮತ್ತು ಕೊನೆಯ ಸೀಕ್ರೆಟ್, ಇವರ ಅಡ್ವೆಂಚರ್ ಹುಡುಕಾಟ. ಬೋರಿಂಗ್ ಲೈಫ್ ಅಂದ್ರೆ ಇವರಿಗೆ ಬೇಜಾರು. ದಿನನಿತ್ಯದ ರೊಟೀನ್ ಜೀವನ ಇವರಿಗೆ ಸೆಟ್ ಆಗಲ್ಲ. ಯಾವಾಗ್ಲೂ ಏನಾದ್ರೂ ಹೊಸದು, ಥ್ರಿಲ್ಲಿಂಗ್ ಆಗಿರೋದು ಮಾಡ್ತಾನೇ ಇರ್ಬೇಕು. ಸರಿ, ಇಷ್ಟೆಲ್ಲ ಆದ್ಮೇಲೆ ಆ ವಿಡಿಯೋ ಶುರುನಲ್ಲಿ ಹೇಳಿದ ಆ ಬಿಗ್ ಸೀಕ್ರೆಟ್ ಏನು ಗೊತ್ತಾ? ಕೇಳಿದ್ರೆ ನೀವು ನಂಬಲ್ಲ. ಅದೇನಂದ್ರೆ, ಇವರು ಹೊರಗಡೆ ಎಷ್ಟು ಫ್ರೀಯಾಗಿ, ಕಾನ್ಫಿಡೆಂಟ್ ಆಗಿ, I don't care ಅಂತ ಕಾಣ್ತಾರೋ, ಒಳಗಡೆ ಅಷ್ಟೇ ಸೂಕ್ಷ್ಮ, ಮಕ್ಕಳ ಹಾಗೆ. ಇವರನ್ನು ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳಕ್ಕೆ ನೀವು ಮಾಡ್ಬೇಕಾಗಿರೋದು ಒಂದೇ ಕೆಲಸ. ಅವರಿಗೆ ಫ್ರೀಡಂ ಕೊಡಿ, ಅವರನ್ನ ನಂಬಿ, ಅಷ್ಟಿದ್ರೆ ಸಾಕು. ಇವರಿಗಿಂತ ಬೆಸ್ಟ್ ಫ್ರೆಂಡ್ ಸಿಗಲ್ಲ. ಇದೇ ಅವರ ಅತಿ ದೊಡ್ಡ ಸೀಕ್ರೆಟ್. ನಿಜ ಹೇಳಿ, ಈ ಸೀಕ್ರೆಟ್ಸ್ ಕೇಳಿ ನಿಮ್ಗೆ ಶಾಕ್ ಆಯ್ತಾ? ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye.